ಸುವರ್ಣ ಕನ್ನಡ ನ್ಯೂಸ್ ಅಂತ ನಿಮ್ಗೆ ಬೇಕಂದ್ರೆ.
ಎಷ್ಟು ಗಂಟೆಗೆ ಬಂದ್ರಿ ನಿನ್ನೆ?
ಗುಂಡ ನಿನ್ನೆ ಗುಂಡ್ಕರ್ಚಿಗಿಂತ ಮುದುಕರು ಇಬ್ಬರು ಎರಡೋ ಬಂದವು ರೀ.
ಹಾಂ.
ಎರಡೋ ಬಂದು ಹೊರಗಡೆ ನಿನ್ನೆ ಟ್ರೀಟ್ಮೆಂಟ್ ಕೊಟ್ಟ
ಕೊಟ್ಟಿಲ್ಲ. ರಾತ್ರಿ ಬೆಳಗನ ಹೊರಗೆ ಅದಾರ.
ಹಿಂಗೆ ತಂಡ್ಯಾಗ ಹೊರಗೆ ಇದ್ದಾರೆ ಅವರು ನಡ್ಕೊಂತ ಕುಂತು.
ಹಾಂ.
ನಿನ್ನೆ ಎಷ್ಟೊತ್ತಿಗೆ ಅಂತಂದು ನಿನ್ನೆ 6 ಇದು 8:30, 8:30 9 ಗಂಟೆ ಟ್ರೀಟ್ಮೆಂಟ್.
8:30 9 ಗಂಟೆಗೆ ಬಂದಿರಿ ಅಂತ ಹೇಳಾರ.
ಎಮರ್ಜೆನ್ಸಿ ವಾರ್ಡಿಗೆ ಹೋದ್ರೆ ಅವ್ರು ಏನೂ ಟ್ರೀಟ್ಮೆಂಟ್ ಕೊಡಲಿಲ್ಲ. ಅವರು ಕನ್ಸಿಡರ್ ಇದ್ರೆ ಡಾಕ್ಟ್ರ್ ಬಂದರೆ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ, ನಾವು ಜವಾಬ್ದಾರಿ ಅಲ್ಲ ಪೇಷಂಟಿಗೆ ಅಂತ.
ರಾತ್ರಿ ಬೆಳಗನ ಪಾಪ ಮುದುಕ ಮುದುಕಿ ಅವರು ಹೆಣ್ಮಕ್ಳು ಎಲ್ಲ ಹೊರಗೆ.
ಮುದುಕ ಮುದುಕಿ ಹೆಣ್ಮಕ್ಳು ಅವ್ರು ಹೊರಗೆ ತಂಡ ನಡ್ಕೊಂತ ಹಿಂಗೆ ಕೂತಿದ್ದಾರೆ ಸರ್. ಈ ಥರ ಸಹ GMದವ್ರು ಸ್ಟ್ರಿಕ್ಟ್ ಇದ್ದರು ಈ ಥರ ಇವರು ಒಳಗಿನ ಕೆಲಸಗಾರರು ಈ ಥರ ವರ್ಕ್ ಮಾಡ್ತಾ ಇದ್ದಾರೆ.
ಆರೋಗ್ಯ ಸಚಿವರಿಗೂ ಗೊತ್ತಾಗಬೇಕಿದು, ನಮ್ಮ ಜಿಲ್ಲಾಧಿಕಾರಿಗಳಿಗೂ ಗೊತ್ತಾಗಬೇಕು. ಈ ರೀತಿ ಪಾಪ ಮುದುಕ ಮುದುಕಿ ವಯಸ್ಸಾದವರು ಒಬ್ರು ಹೆಣ್ಮಕ್ಳು.
ಸಂಬಂಧಿಕರು ಹೊರಗಡೆ ಇರೋರು ನೋಡ್ಯಾರ, ಅವ್ರು ನೋಡಿ ಕೇಸ್ ನಾವೇ ಒಂದು ಸ್ವಲ್ಪ ಅವ್ರು ಕರ್ಕೊಂಡು ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡು ಹೋದೇವ್ರಿ. ಕರ್ಕೊಂಡು ಹೋದ್ರೆ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಸ್ಪಂದಿಸಲಿಲ್ಲ. ಇಂಜೆಕ್ಷನ್ ಕೊಡು ಅಂತ ಕೈ ಮುಗಿದೆ, ಕೈ ಮುಗಿದ್ರೆ ಅವರು ನಮಗೆ ದಬಾಯಿಸಿದ್ರು. ಅವರು ದಬಾಯಿಸಿದ್ರು ಹೊರಗೆ. ಮತ್ತು ಆಮೇಲೆ ಕುಂದಿಸಿದ್ದೇವೆ. ಇವಾಗ ಹೋಗಿ ಸಾಹೇಬರು ತೋರ್ಸ್ಕೇಸಿ ಈಗ ಎಮರ್ಜೆನ್ಸಿ ವಾರ್ಡಿಗೆ ಕಳ್ಸಿದ್ದೇವ್ರಿ ಸರ್. ಇನ್ನೂ ಕೂಡ ಅವರು ಅಡ್ಮಿಟ್ ಆಗಿ ಏನೋ ಈಗ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ ಸರ್.
ಏನಾದರೂ ಮಾಡಿಲ್ಲ.
ಇನ್ನಾರು ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಇಂಥ ಒಂದು ಜಿಲ್ಲೆಯಲ್ಲಿ ಓರ್.
ಏನಾದರೂ ಅಲ್ಲೇ ಅವರು ನಿನ್ನೆ ಬೆಳಿಗ್ಗೆ ನಮ್ಮ ಅಕ್ಕರು, ನಮ್ಮ ಕಾಕ, ನಮ್ಮ ಚಿಗವ್ರನ್ನ ಇಬ್ಬರು ತೊಗೊಂಬಂದಾರ. ತಾಳಿಕೋಟದಿಂದ ಹಗರಗುಂಡ ಅಂತೇಳಿ ಊರ, ಅವ್ರು ಅಲ್ಲಿದಿಂದ ತೊಗೊಂಬಂದಾರ. ನಿನ್ನೆ ಬೆಳಿಗ್ಗೆ 8, 8:30 ಇಲ್ಲಿ ಬಂದಾರ ಅವರು. ಆಲ್ರೆಡಿ ಸಿವಿಲ್ ಹಾಸ್ಪಿಟಲ್ಗೆ ಸರ್ಕಾರ ದವಾಖಾನಿಗೆ ಬಂದ್ರೆ ಯಾರು ಸ್ಪಂದಿಸಿಲ್ಲ, ಅವ್ರಿಗೆ ಅಡ್ಮಿಟ್ ಮಾಡ್ಕೊಂಡಿಲ್ಲ. ನಿನ್ನೆ ಅಂತೂ ಅವ್ರು ಚೀಟಿನೂ ಮಾಡಿಸ್ಕೊಟ್ಟಿಲ್ಲ. ಪಾಪ ಅವ್ರು ರಾತ್ರಿ ಬೆಳಗಾನ ಇಲ್ಲೇ ದವಾಖಾನೆ ಮುಂದೆ ಎದುರಿದ್ರು, ತಂಡ್ಯಾಗೆ ಇದ್ರು, ಒಳಗೂ ತೊಗೊಂಡಿಲ್ಲ, ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡಿಲ್ಲ. ಇವತ್ತು ಈಗ ಬರ್ರ ನಮಗೆ ಗೊತ್ತಾಗಲ್ಲ. ನಾವು ಬಂದ ಕೂಡಲೇ ಏನಂತಾರ, ಅಲ್ಲಿ ಹೋರಿ ಆ ಚೀಟಿ ಮಾಡ್ಕೊಂಬರ್ರಿ, ಇವ್ರು ಅಲ್ಲಿ ಹೋರಿ ಇವ್ರು ಚೀಟಿ ಪಾಪ ಅವ್ಕೆ ಹೆಣ್ಮಗಳು ಅವರು ಮುದ್ಕ ಮುದ್ಕಿನ ತೊಗೊಂಡು ಒಬ್ಬ ಹೆಣ್ಮಗಳು ಬಂದಾಳ, ಅವ್ರಂತ ತೆಲಿವ್ರಿ ಇವ್ರಂತ ತೆಲಿವ್ರಿ. ಆಕೆ ಪಾಪ ಹೆಣ್ಮಗಳಿಗೆ ಏನು ಗೊತ್ತಾಗಬೇಕು, ಏನು ಗೊತ್ತಾಗಲ್ರಿ. ಓಡಾಡಿ ಓಡಾಡಿ ಸಾಕಾಗಿ ಲಾಸ್ಟಿಗೆ ನಮ್ಮಂಥವ್ರು ನಮಗೆ ಫೋನ್ ಹಚ್ಚಾರ್ರಿ. ನಾವು ಇಲ್ಲೇ ಅಲಿಯಾಬಾದವ್ರು, ನಾವು ಹನುಮಂತಗೌಡ ಬಿರಾದರ್ ಅಂತೇಳಿ, HS Biradar ಅಂತೇಳಿ. ನಮಗೆ ಫೋನ್ ಹಚ್ಚಿದ ಮ್ಯಾಗ ನಾವು ಬಂದ ಮ್ಯಾಗ ನಾವು ಯಾಕಪ್ಪ ಈ ರೀತಿ ಹಿಂಗ್ಯಾಕ ಆಯ್ತಪ್ಪ ಅಂದ ಕೂಡಲೇ ಈಗ ಅವ್ರು ತೊಗೊಂಡ್ರ, ಅದು ಎಮರ್ಜೆನ್ಸಿ ಒಳಗೆ ತೊಗೊಂಡ್ರ. ಮತ್ತೆ ಆದ್ರೂ ನಮಗೂ ನೀವು ಅಲ್ಲಿ ಬರ್ರಿ, ಅಲ್ಲಿ ಬರ್ಸ್ಕೊಂಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ಸ್ಕೊಂಬರ್ರಿ, ಆ 38 ಕೋರಿ 2 38 ಕೋರಿ ಈ ರೀತಿ ಹೇಳಿ ಓಡಾಡಿ ಓಡಾಡಿಸಿ ನಮಗೆ ಸಾಕು ಮಾಡ್ರಿ. ಪಾಪಕ್ಕೆ ಹೆಣ್ಣು ಮಗಳು ಒಬ್ಬಕಿನೇ ಬಂದಾಳ, ಆ ಮುದ್ಕ ಮುದ್ಕಿ ತ್ಕೊಂಡ್ ರಾತ್ರಿ ಬೆಳಗಾನ ಹೊರಗೆ ತಂಡ್ಯಾಗ ಅದಾಳ. ಅದು ಹೆಂಗ್ರಿ? ಕಾನೂನು ಪ್ರಕಾರ ಮಾಡಿ, ಬಟ್ ಅವ್ರಿಗೆ ಮಾನವತೆ ಅನ್ನೋದು ಐತ್ರಿ. ಪಾಪ ಮುದ್ಕ ಮುದ್ಕಿ ಇಬ್ರು ತೊಗೊಂಡ್ ಒಬ್ಬ ಹೆಣ್ಣು ಮಗಳ ಓಡಾಡ್ತಾಳಪ್ಪ ಅಂದ್ರೆ ಹೆಂಗ ಅವ್ರಿಗೆ ಅರ್ಥ ಆಗಲ್ರಿ. ಈ ರೀತಿ ಎಲ್ಲ ಅನ್ಯಾಯ ಆಗ್ಬಿಟ್ಟದ್ರಿ. ನಾವು ಬಂದ ಮ್ಯಾಗ ಅಡ್ಮಿಟ್ ಮಾಡ್ಕೊಂಡಿಲ್ರಿ ಇನ್ನ. ಅದು ಎಮರ್ಜೆನ್ಸಿ ವಾರ್ಡಿಗೆ ಅಲ್ಲಿ ಹೋಗಿ ಲೆಟರ್ ತೊಂಬರ್ರಿ, ಇಲ್ಲಿ ಹೋಗಿ ಲೆಟರ್ ತೊಂಬರ್ರಿ, ಅವೆಲ್ಲ ತಂದು ಸಹಿ ಮಾಡಿಸ್ಕೊಂಡ್ ಬಂದ ಮ್ಯಾಗ ನಾವು ನಿಮ್ಮಂಥ ಮೀಡಿಯಾದವ್ರಿಗೆ ಕರೆದ ಮ್ಯಾಗ ಅವಾಗ ಅಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ನಾನು ಸಹಿ ಮಾಡ್ಕೊಡ್ತೀನಿ, ಅಲ್ಲಿ ಅಡ್ಮಿಟ್ ಮಾಡತ್ತಂದ್ರೆ ಇನ್ನ ಏನು ಶಿಫ್ಟ್ ಮಾಡಿಲ್ರಿ. ಇನ್ನ ಅಲ್ಲೇ ಅದಾರ. ವೀಲ್ ಚೇರ್ ಮ್ಯಾಗ ಟ್ರಾಲಿ ಮ್ಯಾಗ ಅದಾರ ಇಬ್ರು ಮುದುಕ ಮುದುಕಿ. ಟೈಮ್ ನೋಡ್ರಿ ಎಷ್ಟಾಗಿರ್ಬೇಕು ಅಂದಾಜ. ಎಷ್ಟು? ಎರಡು ಎರಡು ಆಗ್ಯದ. ಏನ ಇಲ್ಲ, ನಿನ್ನೆ ಬೆಳಗ್ಗೆ 8, 8:30ಗೆ ಬಂದಾರ.